ಧರ್ಮಸ್ಥಳಕ್ಕೆ ಶೃಂಗೇರಿ ಶ್ರೀಗಳು.
ಕಾರ್ಯಕ್ರಮದ ಆರಂಭವನ್ನ ದೀಪ ಬೆಳಗುವ ಮೂಲಕ ಗೌರವಾನ್ವಿತ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ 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 ವಿಧುಶೇಖರ ಭಾರತಿ ಸನ್ನಿಧಾನಗಳವರು ಭಕ್ತಿಪೂರ್ವಕವಾಗಿ ಆರಂಭಿಸುತ್ತಿದ್ದಾರೆ.
ಇದೀಗ ಧರ್ಮ ಕರ್ಮದ ಸವಾಲು. ಶೃಂಗೇರಿ ಶ್ರೀಗಳಿಗೆ ಓಲೈಕೆಗೆ ಬಂದಿದ್ದು ಒತ್ತಡವೋ ಆಮಿಷವೋ? ಧರ್ಮಸ್ಥಳದ ಶೋಷಿತ ದಲಿತರಿಗೆ ಯಾಕೆ ನ್ಯಾಯ ಕೊಡಿಸಲಿಲ್ಲ ಶೃಂಗೇರಿ ಜಗದ್ಗುರುಗಳು? ಧರ್ಮಸ್ಥಳಕ್ಕೆ ಇಂತಹ ಸಮಯದಲ್ಲಿ ಶೃಂಗೇರಿ ಜಗದ್ಗುರುಗಳು ಭೇಟಿ ಕೊಟ್ಟಿದ್ದು ಎಷ್ಟು ಸಮಂಜಸ? ಸಮಸ್ತ ಹಿಂದೂ ಸಮಾಜದ ಜನಾಭಿಪ್ರಾಯವನ್ನ ಶೃಂಗೇರಿ ಶ್ರೀಗಳು ಕಡೆಗಣಿಸಿದರೆ ಅನ್ನುವ ಪ್ರಶ್ನೆಗಳು ದಿನೇ ದಿನೇ ಬಲವಾಗ್ತಾ ಇದೆ. ಶಂಕರಾಚಾರ್ಯರು ನಿರ್ಮಿಸಿದ ಶೃಂಗೇರಿ ಪೀಠ ಹಿಂದೂ ಸನಾತನ ಸಂಸ್ಕೃತಿ ಹಾಗೂ ಪರಂಪರೆಗೆ ಜೀವಂತ ಸಾಕ್ಷಿ. ಇದು ಎಂದಿಗೂ ಹಿಂದೂ ಧರ್ಮದ ಪರವಾಗಿ ನಿಲ್ಲಬೇಕಾದಂತಹ ಪೀಠ, ನೊಂದ ಹಿಂದೂಗಳಿಗೆ ಧ್ವನಿಯಾಗಬೇಕಾದ ಪೀಠ. ಆದರೆ ಎಲ್ಲಿ ಹಿಂದೂಗಳಿಗೆ ಅನ್ಯಾಯ ಆಗಿದೆಯೋ, ಎಲ್ಲಿ ಲೆಕ್ಕವಿಲ್ಲದಷ್ಟು ಹಿಂದೂ ಹೆಣ್ಣು ಮಕ್ಕಳ ಅತ್ಯಾಚಾರ ಹಾಗೂ ಕೊಲೆಗಳು ನಡೆದಿವೆಯೋ, ಎಲ್ಲಿ ಹಿಂದೂ ಹಿಂದುಳಿದ ವರ್ಗದ ಜನರಿಗೆ ಸೇರಬೇಕಾದ ಜಾಗವನ್ನ ಕಬಳಿಸಲಾಗಿದೆಯೋ, ಎಲ್ಲಿ ಹಿಂದೂ ದೇವಸ್ಥಾನಕ್ಕೆ ಸೇರಬೇಕಾದ ಭೂಮಿಯನ್ನೇ ಕಬಳಿಸಲಾಗಿದೆಯೋ, ಎಲ್ಲಿ ಹಿಂದೂ ದೇವರು ಹಿಂದೂಗಳದ್ದೇ ಅಲ್ಲ ಅಂತ ಪ್ರಮಾಣ ಪತ್ರ ಕೊಡಲಾಗಿದೆಯೋ ಅಂತಹ ಜಾಗಕ್ಕೆ ಶ್ರೀಗಳು ಭೇಟಿ ಕೊಟ್ಟಾಗ ಪ್ರಶ್ನೆಗಳು ಹುಟ್ಟೋದು ಸಹಜ. ಆದರೆ ಅಲ್ಲಿಗೆ ಭೇಟಿ ಕೊಟ್ಟು ಈ ಹಲವಾರು ಪ್ರಶ್ನೆಗಳ ಬಗ್ಗೆ ಚಕಾರವೂ ಎತ್ತದೇ ಬರೋದು ಹಿಂದೂ ಮಠದ ಪೀಠಾಧಿಪತಿಯಾಗಿ ಎಷ್ಟು ಸರಿ ಅನ್ನೋದೇ ಈಗ ಶೃಂಗೇರಿ ಶ್ರೀಗಳು ಉತ್ತರಿಸಬೇಕಾದಂತಹ ಪ್ರಶ್ನೆ. ಧರ್ಮಸ್ಥಳದಲ್ಲಿ ನಡೀತಾ ಇರೋ ಅನ್ಯಾಯ ಅತ್ಯಾಚಾರಗಳನ್ನ ಬೆಂಬಲಿಸಿ ಬಂದೋರೆಲ್ಲ ಇರೋ ಮಾನವನ್ನು ಕಳ್ಕೊಂಡು ಇವತ್ತು ಸದ್ದಿಲ್ಲದೆ ಮೂಲೆ ಗುಂಪಾಗಿ ಹೋಗಿದ್ದಾರೆ. ಇದಕ್ಕೆ ಬಿಜೆಪಿಯಂತಹ ರಾಜಕೀಯ ಪಕ್ಷಗಳೂ ಹೊರತಾಗಿಲ್ಲ. ಇನ್ನು ಸೌಜನ್ಯ ಹೋರಾಟದ ವಿರುದ್ಧ ನಿಂತ ಏಜೆಂಟರ ಕಥೆಯನ್ನ ಬಿಡಿ, ಅವು ದೀಪದ ಸುತ್ತ ಸುತ್ತೋ ಹುಳುಗಳ ಹಾಗೆ 4 ದಿನ ಹಾರಾಡಿ ಸುಟ್ಟು ಕರಕಲಾಗಿ ಕಣ್ಮರೆಯಾಗಿದ್ದೂ ಆಯ್ತು. ಒಟ್ನಲ್ಲಿ ಅತ್ಯಾಚಾರದ ಆರೋಪ ಹೊತ್ತವರನ್ನೇ ಬೆಂಬಲಿಸೋದಕ್ಕೆ ಬಂದೋರೆಲ್ಲ ಒಂದಲ್ಲ ಒಂದ್ ರೀತಿಲಿ ಮುಖಕ್ಕೆ ಮಂಗಳಾರತಿ ಮಾಡಿಕೊಂಡು ಮುಖವಾಡ ಕಳಚಿಕೊಂಡು ತಣ್ಣಗಾಗಿದ್ದಾರೆ. ಜೊತೆಗೆ ಯಾರ ಸಹಾಯಕ್ಕೆ ಅಂತ ಬಂದಿದ್ರೋ ಅವರ ಅಳಿದುಳಿದ ಮರ್ಯಾದೆಯನ್ನು ಹರಾಜು ಹಾಕಿ ಹೋಗಿದ್ದಾರೆ. ಇಂತಹ ಹೊತ್ತಲ್ಲೇ ಧರ್ಮಸ್ಥಳಕ್ಕೆ ಶೃಂಗೇರಿ ಶ್ರೀಗಳು ಭೇಟಿ ಕೊಟ್ಟಿರೋದು ಮುಗ್ಧತೇನಾ, ಅಜ್ಞಾನಾನ, ನಿರ್ಲಕ್ಷ್ಯವ, ಜಾಣ ಕುರುಡ ಗೊತ್ತಿಲ್ಲ.
ನೂರಾರು ಹಿಂದೂ ಹೆಣ್ಣು ಮಕ್ಕಳ ಅತ್ಯಾಚಾರ ಹಾಗೂ ಭೀಕರ ಕೊಲೆ ನಡೆದು ಹೋಗಿರುವ ಧರ್ಮಸ್ಥಳದಲ್ಲಿ ಶೃಂಗೇರಿ ಶ್ರೀಗಳು ನೊಂದವರಿಗೆ ನ್ಯಾಯ ಕೊಡಿಸೋ ಬಗ್ಗೆ ಯಾಕೆ ಮಾತನಾಡಲಿಲ್ಲ ಅನ್ನುವ ಪ್ರಶ್ನೆ ಹುಟ್ಕೊಂಡಿದೆ. ಅದರಲ್ಲೂ ಸೋಮನಾಥ್ ನಾಯಕ್, ರಂಜನ್ ರಾವ್ ಹಾಗೂ ಲಕ್ಷ್ಮೀಶ್ ತೋಲ್ಪಾಡಿಯವರ ನಾಗರಿಕ ಸೇವಾ ಟ್ರಸ್ಟ್ ಮೊದಲೇ ಶೃಂಗೇರಿ ಶ್ರೀಗಳನ್ನ ಭೇಟಿ ಮಾಡಿ ಒಂದು ಮನವಿಯನ್ನೂ ಕೊಟ್ಟಿತ್ತು.
ನಮಗೆ ಶೃಂಗೇರಿ ಮಠದ ಬಗ್ಗೆ, ಜಗದ್ಗುರುಗಳ ಬಗ್ಗೆ ಅತ್ಯಂತ ಪೂಜನೀಯ ಭಾವನೆ ಇದೆ. ಶೃಂಗೇರಿ ಮಠಾಧೀಶರು ಧರ್ಮಸ್ಥಳಕ್ಕೆ ಭೇಟಿ ಕೊಡ್ತಾರೆ ಅನ್ನುವಂಥದ್ದು ಗೊತ್ತಾದ ತಕ್ಷಣ ಪುತ್ತೂರಿನ ಅಂಬಿಕಾ ವಿದ್ಯಾಸಂಸ್ಥೆಗಳ ಅಧ್ಯಕ್ಷರಾಗಿರುವಂಥ ಸುಬ್ರಹ್ಮಣ್ಯ ನಟ್ಟೋಜ ಅವರು ಅಲ್ಲಿಯ ಪರಮ ಭಕ್ತರು. ಅವರು ಸ್ವಾಮೀಜಿಗಳಿಗೆ ಅವರು ಧರ್ಮಸ್ಥಳದಂತಹ ಅತ್ಯಂತ ಕಳಂಕಿತವಾಗಿರುವಂತಹ ಕ್ಷೇತ್ರಕ್ಕೆ ಬರುವಂಥದ್ದು ಮತ್ತು ಹೆಗ್ಡೆ ಅವರೊಟ್ಟಿಗೆ ಅವರ ಸಂಪರ್ಕ ಆಗುವಂಥದ್ದು ಅದು ಆ ಘನತೆ ಅವರದ್ದು ಕಡಿಮೆ ಮಾಡ್ತದೆ ಅನ್ನುವಂಥದ್ದನ್ನು ಕೂಡಲೇ ಅವರಿಗೆ ಮನವರಿಕೆ ಮಾಡಬೇಕು ಅಂತಕೊಂಡು ಹೇಳಿ ಅವರು ಯೋಚಿಸಿ ಖ್ಯಾತ ಸಾಹಿತಿಗಳು, ಚಿಂತಕರು ಆಗಿರುವಂತಹ ಮತ್ತು ಸತ್ಯಮೇವ ಜಯತೆ ಒಕ್ಕೂಟ ನಾವು ಏನು ಮಾಡ್ಕೊಂಡಿದ್ದೇವೋ ಅದರ ರಾಜ್ಯ ಸಂಚಾಲಕರಲ್ಲಿ ಒಬ್ಬರು ಆಗಿರುವಂತಹ ಲಕ್ಷ್ಮೀಶ ತೋಳ್ಪಾಡಿ ಅವರಿಗೂ ಅವರು ತಿಳಿಸಿದ್ರು. ಮತ್ತು ಅವರು ನಮಗೆ ಫೋನ್ ಮಾಡಿ ನಾವು ಮೂರು ಮಂದಿ ಅದೇ ದಿನ ಅಂದರೆ 6ನೇ ತಾರೀಕು ಶೃಂಗೇರಿಗೆ ಹೋಗಿ ಅಲ್ಲಿಯ ಅಡ್ಮಿನಿಸ್ಟ್ರೇಟರ್ ಮತ್ತು CEO ಅವರನ್ನು ಭೇಟಿಯಾದೆವು. ಅದಕ್ಕೆ ಅಪಾಯಿಂಟ್ಮೆಂಟನ್ನು ಮೊದಲೇ ನಟ್ಟೋಜರವರು ಫಿಕ್ಸ್ ಮಾಡಿದರು. ಅವರಿಗೆ ವೀರೇಂದ್ರ ಹೆಗ್ಗಡೆಯವರ ಈ ಕರ್ಮಕಾಂಡ ಅಂತ ನಾವೇನು 310 ಪುಟಗಳ ಒಂದು ಪುಸ್ತಕವನ್ನು ದಾಖಲೆಗಳದ್ದು ಮಾಡಿದ್ದೆವೋ ಅದನ್ನು ಕೊಟ್ಟು ಮತ್ತು ಇತರ ಸಾಕಷ್ಟು ಅವರ ದೌರ್ಜನ್ಯ, ಕಾನೂನು ಬಾಹಿರ ಚಟುವಟಿಕೆಗಳ ಬಗ್ಗೆ ಇರುವಂತಹ ಅಲ್ಲಿಯ ಅನೇಕ ಅತ್ಯಾಚಾರಗಳು, ಅನಾಚಾರಗಳ ಬಗ್ಗೆ ಸಹ ಎಲ್ಲ ವಿವರಿಸಿದೆವು ಪೂರ್ತಿ ಕೊಟ್ಟು. ಸ್ವಾಮೀಜಿಗಳು ಆ ದಿವಸ ಸಿಗ್ತಾರೋ ಇಲ್ಲ ಅಂತ ಸಂಶಯ ಇತ್ತು. ಆದರೆ ಅವರು ಚಿಕ್ಕಮಗಳೂರಿಂದ ಬರ್ತಾ ಇರಬೇಕಾದ್ರೆ ಅವರ PAಗೆ ಇವರು ಫೋನ್ ಮಾಡಿ ನಮ್ಮ ಭೇಟಿಗೂ ಕೂಡ ಅದೇ ದಿವಸ 7 ಗಂಟೆಗೆ ವ್ಯವಸ್ಥೆಯನ್ನು ಮಾಡಿದರು. ಯಾಕಂದರೆ ಇದು ಈ ಅಡ್ಮಿನಿಸ್ಟ್ರೇಟರ್ಗೆ ತುಂಬ ಕನ್ವಿನ್ಸ್ ಆಯಿತು. ಇಷ್ಟೆಲ್ಲ ಅಗಾಧವಾಗಿರುವಂತಹ ಒಂದು ಕ್ಷೇತ್ರ ಯಾವುದುಂಟೋ, ವೀರೇಂದ್ರ ಹೆಗ್ಗಡೆಯವರ ಒಂದು ಕರ್ಮಕಾಂಡ ಯಾವುದುಂಟೋ ಅಲ್ಲಿಗೆ ಸ್ವಾಮಿಗಳು ಹೋಗುವಂಥದ್ದು ಪ್ರಾಯಶಃ ಸರಿಯಲ್ಲ ಅಂತ ಅವರ ಮನಸ್ಸಿಗೆ ಅನಿಸಿ ತಕ್ಷಣ ಅವರು ಸ್ವಾಮಿಗಳನ್ನು ಭೇಟಿಯಾಗಿ ಹೋಗಿ ಅಂತ ಹೇಳಿದರು. ಸ್ವಾಮಿಗಳು ಬಂದರು, ಸ್ವಾಮಿಗಳನ್ನು ನಾವು ಭೇಟಿಯಾದೆವು. ಸಂಪೂರ್ಣವಾಗಿ ಅವರಿಗೆ ಅರ್ಧ ತಾಸಿಗಿಂತಲೂ ಹೆಚ್ಚು ವಿವರಣೆಗಳನ್ನು ಕೊಟ್ಟೆವು.
ಆ ಮನವಿಯಲ್ಲಿ ಧರ್ಮಾಧಿಕಾರಿ ಎನ್ನಿಸಿಕೊಂಡವರ ಮೇಲೆ ಇರುವಂತಹ ಆರೋಪಗಳು ಹಾಗೂ ಅವರು ಉತ್ತರ ನೀಡಬೇಕಾದ ಪ್ರಶ್ನೆಗಳ ಬಗ್ಗೆಯೂ ವಿವರಣೆ ನೀಡಿದ್ರು. ಹಾಗಂತ ಅದು ಯಾವುದೋ ಆಧಾರವಿಲ್ಲದ ಆರೋಪಗಳಲ್ಲ, ಎಲ್ಲವೂ ದಾಖಲೆಗಳು ಇರುವಂತಹ ಆರೋಪಗಳು. ಅದರಲ್ಲಿ ಭೂಕಬಳಿಕೆ, ದಲಿತರ ಮೇಲಿನ ದೌರ್ಜನ್ಯದ ವಿಚಾರ, ಮೈಕ್ರೋ ಫೈನಾನ್ಸ್ ಅವ್ಯವಹಾರಗಳ ಬಗ್ಗೆ ಕಾನೂನಾತ್ಮಕವಾದ ದಾಖಲೆಗಳಿವೆ, ನ್ಯಾಯಾಲಯದಲ್ಲಿ ಇರುವಂತಹ ಪ್ರಕರಣಗಳ ದಾಖಲೆಗಳಿವೆ, ನ್ಯಾಯಾಧೀಶರ ತೀರ್ಪುಗಳ ಪ್ರತಿಗಳಿವೆ. ಮುಖ್ಯವಾಗಿ ಧರ್ಮಸ್ಥಳ ದೇವರಿಗೆ ಸಂಬಂಧಪಟ್ಟ 1000 ಎಕರೆ ಜಾಗವನ್ನೇ ಕಬಳಿಸಿದ ಗಂಭೀರ ಆಪಾದನೆಗೆ ಸರ್ಕಾರಿ ಕಡತಗಳ ದಾಖಲೆಗಳಿವೆ.
ಇವೆಲ್ಲ ಯಾವುದೋ ಅತ್ಯಾಚಾರ ಅಥವಾ ಕೊಲೆಗಳ ಹಾಗೆ ಆಧಾರವಿಲ್ಲದ ಅನುಮಾನಗಳಲ್ಲ.
ನಾವು ಸ್ವಾಮೀಜಿಗಳ ಹತ್ರ ನಿವೇದನೆ ಮಾಡಿದೆವು, ಈ ವಾತ್ಸಲ್ಯ ಅಂತ ಏನು ಇವರು ಹೇಳ್ತಾ ಇದ್ದಾರೋ ಆ ವಾತ್ಸಲ್ಯ ಅಲ್ಲಿ ಅವರದ್ದೇ ದೇವಸ್ಥಾನದ ಕಾರ್ಮಿಕರಾಗಿರುವಂಥ ದಲಿತ ಬಂಧುಗಳಿಗೆ ಯಾಕೆ ಇಲ್ಲ ವಾತ್ಸಲ್ಯ? ಅಲ್ಲಿ 14 ಕುಟುಂಬಗಳು ಇವತ್ತೂ ಕೂಡ ಜೋಪಡಿಯಲ್ಲಿ ಹೀನಾಯ ಸ್ಥಿತಿಯಲ್ಲಿ ವಾಸಿಸ್ತಾ ಇದ್ದಾರೆ. ಅವ್ರಿಗೆ ಯಾಕೆ ಸರಿಯಾದ ಸಂಬಳ, ಪ್ರಾವಿಡೆಂಟ್ ಫಂಡ್ ಇತ್ಯಾದಿಗಳನ್ನು ಕೊಡ್ತಾ ಇಲ್ಲ? ಅವ್ರದ್ದು ಯಾವುದನ್ನು ಕೂಡ ಇದನ್ನು ಮಾಡ್ತಾ ಇಲ್ಲ.
ಇಷ್ಟು ಸ್ಪಷ್ಟ ಸಾಕ್ಷಿ ಆಧಾರಗಳನ್ನು ಕಡೆಗಣಿಸಿ ತಾನು ಯಾರ ಜೊತೆಗೆ ಕಾಣಿಸಿಕೊಳ್ಳಬೇಕು ಅನ್ನೋದನ್ನ ನಿರ್ಧಾರ ಮಾಡುವಲ್ಲಿ ಶೃಂಗೇರಿ ಶ್ರೀಗಳು ಸೋತು ಹೋದ್ರ? ಎಷ್ಟು ದೊಡ್ಡ ಪೀಠಾಧಿಪತಿಗಳು ಹೇಗೆ ಇಷ್ಟೊಂದು ಆರೋಪಗಳಿರುವ ವ್ಯಕ್ತಿಗಳ ಜೊತೆಗೆ ವೇದಿಕೆ ಹಂಚಿಕೊಳ್ಳುವುದಕ್ಕೆ ಸಾಧ್ಯ? ರಾಜಕೀಯ ನಾಯಕರು ನಕಲಿ ಹೋರಾಟಗಾರರನ್ನ ಬಿಟ್ಟಾಕಿ ಅವರು ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಏನ್ ಬೇಕಾದರೂ ಮಾಡ್ತಾರೆ. ಆದರೆ ಇಂತಹ ಒಂದು ಮಹಾನ್ ಪೀಠದ ಜಗದ್ಗುರುಗಳು ಯಾಕೆ ಇದನ್ನ ಪರಾಮರ್ಶೆ ಮಾಡಿಲ್ಲ? ಇಷ್ಟಕ್ಕೂ ಶೃಂಗೇರಿ ಧರ್ಮಸ್ಥಳಕ್ಕೆ ಸಾವಿರಾರು ಮೈಲುಗಳ ದೂರವೇನೂ ಇಲ್ಲ. ಕಿಲೋಮೀಟರ್ಗಳ ಲೆಕ್ಕದಲ್ಲಿ ತಗೊಂಡ್ರು ಕೇವಲ 105 ಕಿಲೋಮೀಟರ್ ದೂರವಷ್ಟೇ. ಇಷ್ಟು ದಶಕಗಳಿಂದ ಅಲ್ಲಿ ನಡೀತಾ ಇರುವಂತಹ ಪ್ರಕರಣ ಹಗರಣಗಳ ಬಗ್ಗೆ ಕಿವಿಗೆ ಬೀಳದಷ್ಟು ದೂರದಲ್ಲೇನೂ ಶೃಂಗೇರಿ ಶ್ರೀಗಳಿಲ್ಲ. ಅದರಲ್ಲೂ ಕಳೆದ 2 ವರ್ಷಗಳಿಂದ ನಡೀತಾ ಇರುವಂತಹ ಹೋರಾಟ, ಕಾನೂನು ಪ್ರಕ್ರಿಯೆಗಳು, ತಪ್ಪು ಮುಚ್ಚಿಕೊಳ್ಳೋದಕ್ಕೆ ಮಾಡ್ತಿರುವ ಹೆಣಗಾಟ, ಇದೆಲ್ಲ ಶ್ರೀಗಳಿಗೆ ಗೊತ್ತೇ ಇಲ್ಲ ಅಂದ್ರೆ ನಂಬೋದಕ್ಕೆ ಸಾಧ್ಯನಾ? ಆದರೂ ಕೂಡ ನಿಲ್ಲಬಾರದವರ ಜೊತೆಗೆ ನಿಂತಿದ್ದು ಅನ್ಯಾಯಕ್ಕೊಳಗಾಗಿರುವ ಹಿಂದೂ ಮನಸ್ಸುಗಳಿಗೆ ನೋವಾಗಬಹುದು ಅಂತ ಶೃಂಗೇರಿ ಜಗದ್ಗುರುಗಳು ಯೋಚನೆ ಮಾಡಬಹುದಿತ್ತು.
ತಮ್ಮಂತಹ ಒಂದು ಈ ಗುರುಪೀಠದಲ್ಲಿರುವಂತಹ, ಇಡೀ ದೇಶಕ್ಕೆ ಒಂದು ಮಾದರಿಯಾಗಿರುವಂತಹ, ಅತ್ಯಂತ ಗೌರವದಿಂದಿರುವಂತಹ, ಯಾವುದೇ ಕಾಂಟ್ರವರ್ಸಿ ಇಲ್ಲದ, ಯಾವುದೇ ರಾಜಕೀಯ ಪಕ್ಷದ ಲೇಪವೂ ಇಲ್ಲದಂಥ ಈ ಪೀಠ ಇವತ್ತು ಧರ್ಮಸ್ಥಳ ಕ್ಷೇತ್ರಕ್ಕೆ ಹೋಗಿ ಆ ವೀರೇಂದ್ರ ಹೆಗ್ಗಡೆಯವರ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತು ಅಂತೇಳಿ ಆದರೆ ಅವರಿಗೆ ಅಂಟಿರುವಂತಹ ಈ ಮಸಿ ಯಾವುದುಂಟೋ, ಕಳಂಕ ಯಾವುದುಂಟೋ ಅದು ನಿಮ್ಮ ಪೀಠಕ್ಕೂ ಅಂಟುವಂಥದ್ದಾಗ್ತದೆ. ಅವರ ಉದ್ದೇಶ ಇರುವಂಥದ್ದು ತಮ್ಮ ಮೇಲಿನ ಭಕ್ತಿ, ಗೌರವ ಇತ್ಯಾದಿ ಯಾವುದೂ ಅಲ್ಲ.
ಆದರೆ ಇಂತಹ ಲೌಕಿಕ ವಿಚಾರಗಳನ್ನ ಮೀರಿದ ಶೃಂಗೇರಿ ಜಗದ್ಗುರುಗಳು ಯಾಕೆ ಹೀಗೆ ಮಾಡಿದ್ರು ಅನ್ನೋ ಹಿಂದೂ ಬಾಂಧವರ ಪ್ರಶ್ನೆಗೆ ಉತ್ತರ ಕೊಡ್ತಾರಾ?
ನಿಮಗೆ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಹಾಗೂ ನಮ್ಮ ಪ್ರೀತಿಪಾತ್ರರಾಗಿರ್ತಕ್ಕಂಥ ಹರ್ಷೇಂದ್ರ ಕುಮಾರ್ ಅವರಿಗೂ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ.